ತಟ್ಟೆಲ್ ಅನ್ನ ಹಾಕೊಂಡು ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಏನ್ ಬೇಕು?
ನಮಸ್ಕಾರ, ಸಾವಿರ ರೂಪಾಯಿಗೆ ನಾರ್ಮಲ್ ಪೆಟ್ರೋಲ್ ಬೇಕು, ವಿ ಪವರ್ ಬೇಡ. ನಾನು ಯಾವುದೋ ಆ್ಯಪ್ ಯೂಸ್ ಮಾಡ್ತಾ ಇಲ್ಲ, ನನಗೆ ಯಾವ ಆಫರು ಬೇಡ.
ಹರಿಯೋಂ, ಮಲಗ್ದಿರ ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಏನ್ ಬೇಕು?
ನಮಸ್ಕಾರ, ಸಾವಿರ ರೂಪಾಯಿಗೆ ನಾರ್ಮಲ್ ಪೆಟ್ರೋಲ್ ಬೇಕು, ವಿ ಪವರ್ ಬೇಡ. ನಾನು ಯಾವುದೇ ಆ್ಯಪ್ ಯೂಸ್ ಮಾಡ್ತಾ ಇಲ್ಲ, ನನಗೆ ಯಾವ ಆಫರು ಬೇಡ.
ಯಾಕ್ರಿ ಹಿಂಗ್ ಕೂತಿದ್ದೀರಾ? ಏನಾಯ್ತು?
ನಾನು ಯಾವಾಗಲೂ ಒಂದು ಪೆಟ್ರೋಲ್ ಬಂಕ್ ಹೋಗ್ತೀನಿ ಕಣೆ. ಅಲ್ಲಿ ನನ್ನ ಕಾರ್ ಹೋಗಿದ ತಕ್ಷಣ ಪರಪ್ರಜ್ಞಾರ ಜೈಲ್ ಗೇಟ್ ಹಾಕ್ತಾರಲ್ಲ, ಹಂಗೆ ನನ್ನ ಕಾರ್ ಮುಂದೆ ಒಂದು ಅಡ್ಡ ತಂದು ನಿಲ್ಲಿಸ್ಬಿಡ್ತಾರೆ. ಯಾಕ್ರಪ್ಪ ನಾನು ಕಾಸು ಕೊಡದೆ ಓಡೋಗ್ತೀನ, ಯಾಕೆ ಹಿಂಗೆ ಕಾರ್ಗೆ ಅಡ್ಡ ಹಾಕ್ತಾ ಇದ್ದೀರಾ ಅಂದರೆ, ಇಲ್ಲ ಸಾರ್ ಇದು ನಿಮ್ಮ ಪೆಟ್ರೋಲ ಡೀಸೆಲ್ಲ ಅಂತ ಗೊತ್ತಾಕಿದು ಅಂತಂದರು. ಓಕೆ, ಒಳ್ಳೆ ಲಾಜಿಕ್ ಅನ್ಕೊ. ಆಮೇಲೆ ಕಷ್ಟಪಟ್ಕೊಂಡು ನಮಸ್ಕಾರ ಸರ್ ಅಂತಾರೆ. ನಾನು ನಮಸ್ಕಾರನಪ್ಪ ಅಂತೀನಿ. ಯಾಕಂದರೆ ಬಂದವ್ರಿಗೆಲ್ಲ ಬೆಳಗ್ಗೆಯಿಂದ ನಮಸ್ಕಾರ ಹೇಳಿ ಹೇಳಿ ಪಾಪ ಅವರು ಸುಸ್ತಾಗ್ಬಿಟ್ಟಿರ್ತಾರೆ, ಅವ್ರ ಕಷ್ಟ ನನಗೆ ಅರ್ಥ ಆಗುತ್ತೆ. ಆಮೇಲೆ ಪೆಟ್ರೋಲ ಡೀಸೆಲ್ಲ ಅಂತಾರೆ, ನಾನು ಪೆಟ್ರೋಲು ಅಂತೀನಿ. ಅವ್ರು ನಾರ್ಮಲ್ಲ ವಿ ಪವರ ಅಂತಾರೆ, ನಾನು ನಾರ್ಮಲ್ ಅಂತೀನಿ. ಆಮೇಲೆ ಎಷ್ಟಕ್ಕೆ ಅಂತಾರೆ, ನಾನು ಸಾವಿರ ರೂಪಾಯಿಗೆ ಅಂತೀನಿ. ಅವ್ರು ಪೆಟ್ರೋಲ್ ಹಾಕಕ್ಕೆ ಹೋಗ್ತಾರೆ. ಅಷ್ಟೊತ್ತಿಗಾಗಲೇ ನನಗೆ ಎಂಟ್ರೆನ್ಸ್ ಎಕ್ಸಾಮ್ ಪಾಸ್ ಮಾಡಿದ ಫೀಲ್ ಆಗಿರುತ್ತೆ. ಹುಷಪ್ಪ ಅಂತ ಹಿಂಗೆ ಕಣ್ಮುಚ್ಕೊಂಡು ಕೂತ್ಕೊತೀನಿ. ಕಿಟಕಿ ಹತ್ರ ಬಂದು, ಸಾರ್ ನಿಮ್ಮ ಹತ್ರ ಆ್ಯಪ್ ಇದೆಯಾ ಅಂತ ಕೇಳ್ತಾರೆ. ನಾನು ಯಾಕಪ್ಪ ಅಂತೀನಿ. ಸಾರ್ ಇಷ್ಟೊಂದು ಪೆಟ್ರೋಲೆಲ್ಲ ಹಾಕ್ಸ್ಕೊಂಡ್ರೆ ತುಂಬ ಡಿಸ್ಕೌಂಟ್ ಇರುತ್ತೆ ಅಂತಾರೆ. ಸರಿ, ಎಷ್ಟು ಅಂತ ಡಿಸ್ಕೌಂಟ್ ನೋಡ್ರೆ ಒಂದು ಲಕ್ಷ ರೂಪಾಯಿವರೆಗೂ ಹೋದರೆ ಹತ್ತು ರೂಪಾಯಿ ಡಿಸ್ಕೌಂಟ್ ಸಿಗುತ್ತೆ. ಆ ಥರ ಡಿಸ್ಕೌಂಟ್ ನನಗೆ ಬೇಡಪ್ಪ ಅಂತೀನಿ. ಆಮೇಲೆ ಉಸ್ಸಪ್ಪ ಅಂತ ತಿರ್ಗಾ ಕೂತ್ಕೊಳ್ಳೋಕ್ಕಿಲ್ಲ. ಇನ್ನೊಂದು ಕಿಟಕಿಯಿಂದ ಅಂತೊಬ್ರು ಕಿಟಕಿ ತಟ್ತಾರೆ. ಏನಪ್ಪ ಅಂತ ಕೇಳಿದ್ರೆ, ಸರ್ ನೀರು ಬೇಕಾ, ಚಿಪ್ಸ್ ಬೇಕಾ, ಇಲ್ಲ ನೇತಾಡೋ ಸೆಂಟ್ ಬೇಕಾ ಅಂತ ಕೇಳ್ತಾರೆ. ನನಗೊಂದು ಸೆಕೆಂಡ್ಗೆ ನಾನು ಪೆಟ್ರೋಲ್ ಬಂಕಲ್ಲಿ ಇದ್ದೀನಾ, ಯಾವುದೋ ಮಾಲಲ್ಲಿ ಇದ್ದೀನಾ ಅಂತ ಅನಿಸ್ತಾ ಇರುತ್ತೆ. ಕಾರಲ್ಲಿ ಬಂದರೆ ತಾನೇ torture. Next time helmet ಹಾಕೊಂಡು ಯಾರಿಗೂ ಗೊತ್ತಾಗ್ದಿರಂಗೆ ಬೈಕಲ್ಲಿ ಬಂದ್ಬಿಡೋಣ ಅಂತೀನಿ. ಬರ್ತಾ ಇದ್ದಂಗೆ ನಮಸ್ಕಾರ, ಗಾಡಿ ಆಫ್ ಮಾಡಿ ಕೆಳಗಿಳೀರಿ ಸರ್ ಅಂತಾರೆ. ನಾನು ಏನಪ್ಪ ಕಾಸು ಕೊಡದೆ ಓಡೋಗ್ಬಿಡ್ತೀನ, ಟ್ಯಾಂಕ್ ಮುಂದೆ ತಾನೇ ಇದೆ, ನಾನು ಯಾಕೆ ಬೈಕಿಂದ ಇಳಿಬೇಕು ಅಂತೀನಿ. ಅದಕ್ಕೊಂದು ಲಾಜಿಕ್ ಹೇಳ್ತಾರೆ. ಅದಕ್ಕೆಲ್ಲ ಸಾರ್ ಸಡನ್ನಾಗಿ ಬಗ್ಗಂತ ಬೆಂಕಿ ಹಚ್ಕೊಂಡ್ಬಿಟ್ರೆ ಬೈಕ್ ಬಿಸಾಕ್ಬಿಟ್ಟು ನೀವು ಓಡೋಗ್ಬೋದು, ನಾವು ಓಡೋಗ್ಬೋದು ಅಂತ. ಆಹಾ, ಇದು ಒಳ್ಳೆ ಲಾಜಿಕ್ಕು ಅಂತ ನಾನು ಅನ್ಕೊಳ್ಳೋ ಅಷ್ಟೊತ್ತಿಗೆ ಇನ್ನೇನು ನಾನು ಹೊರಡಬೇಕು. ಅವಾಗ ಸಾರ್ ನಿಮ್ಮ ವಾಯ್ಸಿಂದನೇ ಕಂಡು ಹಿಡಿದ್ಬಿಟ್ವಿ ನೀವು ಯಾರು ಅಂತ, ನಿಮ್ಮ ಜೊತೆ ಒಂದು ಸೆಲ್ಫಿ ಅಂತ ಮೊಬೈಲ್ ತೆಗಿತಾರೆ. ಅಲ್ಲಪ್ಪ, ಪೆಟ್ರೋಲ್ ಬಂಕ್ ಹತ್ರದಲ್ಲಿ ಎಲ್ಲೂ ಮೊಬೈಲ್ ಯೂಸ್ ಮಾಡಬಾರ್ದು ಅಂತ ಬೋರ್ಡ್ ಇದೆ, ಇವಾಗ ಬೆಂಕಿ ಹತ್ಕೊಳಲ್ವಾ ಅಂತೀನಿ. ಇವ್ರ ಲಾಜಿಕ್ಕೇ ನನಗೆ ಅರ್ಥ ಆಗಲ್ಲ ಕಣೆ.
ಸರಿ, ಇವಾಗ ನಿಮ್ಗೆ ಇಷ್ಟೆಲ್ಲ ಆಯ್ತಲ್ಲ, ಏನ್ ಬೇಕು?
ಏನು ಬೇಡ, ಸಾವಿರ ರೂಪಾಯಿಗೆ ನಾರ್ಮಲ್ ಪೆಟ್ರೋಲ್ ಹಾಕ್ಬಿಟ್ಬಿಟ್ಬಿಡಿ, ಸಾವಿರ ರೂಪಾಯಿಗೆ ನಾರ್ಮಲ್ ಪೆಟ್ರೋಲ್ ಹಾಕ್ಬಿಟ್ಬಿಟ್ಬಿಡಿ.